ಹಲೋ.
ಹಲೋ ಹಲೋ ಅಣ್ಣನ.
ಎಸ್.
ಅಣ್ಣ, ನಾನು.
ನಾನು ಅಂದ್ರೆ?
ಶ್ರೀರಂಗಪಟ್ಟಣದ ರೌಡಿ ರಂಗ.
ಕ್ಯಾ ಬೋಲ್ ರಂಗ, ಕ್ಯಾ ಬೋಲ್.
ನಾಳೆ ರಾತ್ರಿ ಮುಖ್ಯಮಂತ್ರಿ ಹರಿಕೃಷ್ಣನ ಮನೆಯಿಂದ 20 ಕ್ರೋರ್ ಬೆಲೆ ಬಾಳುವ ಡೈಮಂಡ್ ವ್ಯಾನ್ ಮೂಲಕ ಬೇರೆ ಕಡೆ ಶಿಫ್ಟ್ ಆಗಲಿದೆ.
ಆ ವ್ಯಾನಿನ ಕಲರ್, ಆ ವ್ಯಾನಿನ ಡ್ರೈವರ್ ಅವನೆಂತ ಉಡುಪು ಧರಿಸಿದ್ದಾನೆ?
ಕರಿ ಜುಬ್ಬ ಧರಿಸಿದ್ದಾನೆ.
ಆ ವ್ಯಾನಿನ ಕಲರ್?
ವೈಟ್.
All right. ಮುಖ್ಯಮಂತ್ರಿ ಹರಿಕೃಷ್ಣ ಹರಿಕೃಷ್ಣ ಎಂದು ಹೆಸರನ್ನೇ ಇಟ್ಟುಕೊಂಡು ಲೇ ನಿನಗೆ ಹೋಟು ಹಾಕಿದ ಬಡ ರೈತರ ಪ್ರಾಣದ ಜೊತೆ ಆಟವನ್ನೇ ಆಡಿ ಈ ಪೃಥ್ವಿಯನ್ನೇ ತಿರುಮರ ಮಾಡಬೇಕೆಂದು ಆ ಕೆಂಪು ಕೋಟೆ ಒಳಗೆ ಕುಳಿತು ನೀ ಆಡಿಸುತ್ತಿರುವ ಆಟದಲ್ಲಿ ನಾನೊಬ್ಬ ಪುಂಡ ಪುರುಷರ ಗಂಡನಾಗಿ ಬಂದು ನಿನ್ನ ಸೊಕ್ಕಡಗಿಸಿ ಆ ನಿನ್ನ ಶ್ರೀಮಂತಿಕೆಯನ್ನೇ ಸುಟ್ಟು ಭಸ್ಮ ಮಾಡಿ ನಿನ್ನನ್ನು ಮುಖ್ಯಮಂತ್ರಿಯ ಪಟ್ಟದಿಂದ ಕೆಳಗಿಳಿಸಿ ಲೇ ಸರ್ಕಾರದ ಖಜಾನೆಯನ್ನೇ ಲೂಟಿ ಮಾಡಿ ಲಕ್ಷಾಧಿಪತಿಯಾಗಿರುವ ನಿನ್ನನ್ನು ಬೀದಿ ಭಿಕ್ಷಕನನ್ನಾಗಿ ಮಾಡದಿದ್ದರೆ that is ಪ್ರಳಯಾಂತಕ ಪೃಥ್ವಿರಾಜನೇ ಅಲ್ಲ.
ಈ ಪೃಥ್ವಿರಾಜನಂದರ ಏನೆಂದು ತಿಳಿದುಕೊಂಡಿರುವೆಯೋ ಸೂಳಿಯ ಮಗನೇ? ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಗೆ ಬೆಂಕಿಯನ್ನೇ ಹಿಟ್ಟು ಸೀತೆಯನ್ನೇ ತಂದ ಶೂರ ಹನುಮನಂತೆ ಈ ಪೃಥ್ವಿರಾಜ.
ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಂಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಂಟ ಈ ಐನಾತಿ ಸೊಂಟ, ನೋಡೋ ಮಂದಿಗೆಲ್ಲ 100 ಬಾಟ್ಲಿ ಕಿಕ್ಕಮ್ಮ. ಸೋಡನೆ ಬೇಡ ಸುಕ್ಕ ರಕ್ಕಮ್ಮ, ರಾ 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 ಕುಣಿಯಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಹಾರಾಡಿ ತೂರಾಡಿ ತೇಲಾಡಿ ಬರ್ತಾರೆ ಹಿಂದೆ. ಹೆಪ್ಪೇಟಿ ಸಾಹೇಬ ನೀ ಬಂದು ನನ್ನ ಕೈಗೆ ಹಿಡ್ಕೊಂಡೆ. ಅಯ್ಯೋ ತಳ್ಳಬೇಕು ಕಣ್ಣು ಮುಚ್ಚಿ ಹಾಲು ಕುಡಿಬೇಡ, ಊರಿಗೆಲ್ಲ ಕಾಣುವಂತೆ ಕೈಯ ಹಿಡಿಬೇಡ. ಬಾರೆ ನಾಟಿ ಕೋಳಿ, ನಾನು ಗುಮ್ಮೋ ಕೋಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ. ನಾನು ಹೇಳಿ ಕೇಳಿ ಹುಡ್ದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗತ್ತೆ ನಾ ವಾಪಸ್ ಬರ್ರಕ್ಕಮ್ಮ. ಹೊಟ್ಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ.
ಈ ರಾಜವರ್ಮನನ್ನು ಕೆಣಕುವ ಬದುಕುವ ಕುನ್ನಿ ಪುಂಡ ಪುರುಷರ ಗಂಡನ ಹಾಗಿರಲಿ, ಸಿಂಹದ ಸಿಡಿಲು ಮರಿನೇ ಹಾಗಿರಲಿ, ಒಟ್ಟಿನಲ್ಲಿ ಈ ಬ್ರಹ್ಮಾಂಡದಲ್ಲಿ ಯಾರೇ ಆಗಿರಲಿ, ಅವರನ್ನು ಈ ಪೃಥ್ವಿಯಿಂದ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡುವುದೇ ಈ 1000 ಎಕರೆ ಸರ್ದಾರನಾದ ರಾಜವರ್ಮನ ಧರ್ಮದ ಗುರಿ.
ಅದರಂತೆ ನನಗೆ ಹದರಾಗಿ ನಿಂತ ಆ ಬಡ ಬಿಕಾರಿ ಧರ್ಮದೇವನ ಹೊಲದಲ್ಲಿ ಗೋವಿನ ಜೋಳ ಚೆಂಡು ಕಡಿದು ನಮ್ಮ ದನಗಳಿಗೆ ತಂದು ಹಾಕಿ ತೆನೆ ತಂದು ನನ್ನ ರಾಶಿಯಲ್ಲಿ ಸುರಿದಿದ್ದೇನೆ. ಗೋವಿನ ಜೋಳ ಚೆಂಡು ಕಡಿದ ವಿಷಯದ ಬಗ್ಗೆ ಆ ಧರ್ಮದೇವನ ತಮ್ಮ ಶಿವರಾಮ ಪುಂಡ ಪ್ರಚಂಡನಂತೆ ಹಾರಾಡಲು ಬಂದರೆ ಹಾರಾಡಿ ಬರುತ್ತಿರುವನು ರೆಕ್ಕೆ ಬುಕ್ಕಗಳನ್ನು ಕತ್ತರಿಸಿ ಅವನ ಮಾಂಸದ ಮುದ್ದೆಯನ್ನು ಹದ್ದು ಕಾಗೆ ನಾಗೆ ನರಿಗೆ ಹಾಕದಿದ್ದರೆ ನನ್ನ ಹೆಸರು ಶ್ರೀಮಂತ ಸಿಂಹ ರಾಜವರ್ಮನೇ ಅಲ್ಲ.
ಹಾರಾಡಬೇಡ ರಾಜವರ್ಮ, ಹಾರಾಡಿ ಅರನ ಪಾದ ಸೇರಬೇಡ. ಶಿವ ಎಂದವರಿಗೆ ಶರಣಾಗಿ ಅರ ಅಂದವರಿಗೆ ಹಾವಾಗಿ ಆರಿ ಹರಿದು ಬರುವನು ಪರಶುರಾಮನ ಅವತಾರದ ಈ ಶಿವರಾಮ.
ಲೇ ಶಿವ,
ಬರೀ ಶಿವ ಅಷ್ಟೇ ಅಲ್ಲಲೇ ಮಗನೇ, ಮರ್ಯಾದೆಯಿಂದ ಶಿವರಾಮ ಅಂತವಗಳು.
ಲೇ ಶಿವರಾಮ, ಶಿವ ಶಿವ ನಾನೆಂದು ನೀನು ನಿಗರಾಡಲು ಬಂದರೆ ಸತ್ತು ಹೋಗುವ ಈ ರಾಜವರ್ಮ ಕೈಯಲ್ಲಿ. ಅದು ಎಲ್ಲವನ್ನು ಮರೆತು ನನ್ನೊಂದಿಗೆ ವೈರತ್ವ ಸಾಧಿಸಲು ಮುಂದಾದರೆ ಲೇ ಸಾವಿಗೀಡಾಗುವ ಮನೆ ಇದು ಖಂಡಿತ.
ಸಾವಿಗೆ ಈಡಾಗಲು ಈ ಶಿವರಾಮನೇನು ಕೈಲಾಗದ ಏಡಿ ಅಲ್ಲಲೇ ಮಗನೇ. ಸರ್ಪಗಳಂತೆ ವಿಷ ತುಂಬಿಕೊಂಡಿರುವ ನಿಮ್ಮಂತ ಶತ್ರುಗಳ ನೆತ್ತಿಯ ನೆತ್ತರದ ನಕ್ಷೆಯ ಬಿಡಿಸಿ ಬಂಡಾಯ ಎಬ್ಬಿಸಿದ ನಿಮ್ಮಂತ ಕಟುಕ ಶ್ರೀಮಂತರ ಶಿಖರದ ಮೇಲೆ ಕುಳಿತು ಎತ್ತರದಿ ಯಾರುವ ಇವನು ಜಗದೇಕ ವೀರ,
ಜಗದೇಕ ವೀರ. ಲೇ ಜಗದೇಕ ವೀರ ನಾನೆಂದು ನೀನು ವೀರಾರಸದಿಂದ ಹೋರಾಡಲು ಮುಂದೂಡಿ ಇಟ್ಟರೆ ಲೇ ಮಗನೇ, ತುಂಡಾಗುವುದು ಈ ನಿನ್ನ ಕೊಬ್ಬಿದ ದೇಹ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಮರಿ.
ಮರಿ ಅಲ್ಲಲೇ ಕುರು, ಇವನು ಸಿಂಹದ ಸಿಡಿಲು ಮರಿ,
ಸಿಂಹದ ಸಿಡಿಲು ಮರಿ.
ಲೇ ಕುತ್ತೆ, ತ್ರಿಪುರ ವಿಜನೊಂದು ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಟ ಈ ರಾಜವರ್ಮನಿಗೆ ಸಿಂಹದ ಸಿಡಿಲು ಮರಿ ಎಂದು ಬೆದರಿಕೆ ತೋರಿಸುವೆಯಾ ಲುಚ್ಚ ನನ್ನ ಮಗನೇ?
ಲುಚ್ಚ ಅಲ್ಲಲೇ ಬಚ್ಚ, ಈ ಶಿವರಾಮನೆದರೆತ್ತಿ ನೋಡಿದರೆ ಆಕಾಶದಲ್ಲಿ ನೇಗಿಲ ಉಳುವ ಬಲ್ಲು, ನೆದರು ಹಚ್ಚಿ ಬಿಚ್ಚಿ ನೋಡಿದರೆ ತಿರುಗುವ ಭೂಮಿಯು ಬಾಯಿ ಬಿರಿಯುತ್ತದೆ ಈ ಶಿವರಾಮನ ಗರ್ಜನೆಗೆ. ಲೇ ಮಗನೇ, ಶ್ರೀಮಂತ ನಾನೆಂದು ನಿನ್ನ ದರ್ಪ ತೋರಿಸಲು ಮುಂದಾದರೆ ಮುರಿದುಕೊಳ್ಳುವೆ ನಿನ್ನ ಎಡಕ್ಕನ್ನು.
ಲೇ ಮಗನ ಶಿವರಾಮ, ಸಾವಿನ ದವಡಿಯಲ್ಲಿ ಸಿಕ್ಕ ಮಳ್ಳ ಕುರಿಲೇ ಶಿವರಾಮ. ನಿನ್ನಂತೆ ಹರಿದು ಹಾರಾಡುವ ಎಷ್ಟೋ ಜನ ಹಮ್ಮೀರರು ಅವರನ್ನ ಪಾದ ಸೇರಿದ್ದಾರೆ ಈ ರಾಜವರ್ಮನ ಕೈಯಲ್ಲಿ. ಏನು ಅದು ಎಲ್ಲವನ್ನು ಹರಿಯದೆ ಅವಿವೇಕಿ ನೀನಾಗದೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಕೈಲಾಗದ ಹೇಡಿಯಂತೆ ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ರಾಜವರ್ಮ. ನಮ್ಮ ಹೊಲದ ಗೋವಿನ ಜೋಳದ ಪೀಕನ್ನು ನಾಶ ಮಾಡಿದ ನಿನ್ನ ಲೇ ಮಗನೇ, ನಿನ್ನ ಚೆಂಡು ಕಡಿಯಲು ಸಿದ್ಧನಾಗಿ ಬಂದಿದ್ದೇನೆ ಈ ಗಂಡು ಕೊಡಲಿ ಒಂದಿಗೆ.
ಗಂಡು ಗೊಡಲಿ ಒಂದಿಗೆ ಲೇ ಗಂಡು ಗೊಡಲಿ ಪುಂಡ ರಾಮ ನಾನೆಂದು ನೀನು ನನ್ನೊಂದಿಗೆ ವೈರತ್ವ ಸಾಧಿಸಲು ಮುಂದಾದರೆ ಇದೇ ಬಂದೂಕಿನಿಂದ ನಿನ್ನ ಹೆದೆ ಗುಂಡಿಗೆಯನ್ನು ಸೆಳ್ಳಿ ನಿನ್ನ ರುಂಡಿಗೆ ತೆಗೆದು ನಮ್ಮ ಹೊಲದಲ್ಲಿರುವ ಬನ್ನಿ ಮಾಗಳಿಗೆ ನೇತಾಕು ಬಿಡುತ್ತಾನೆ. ಬಲು ಎಚ್ಚರ.
ರಾಜವರ್ಮ, ಈ ಶಿವರಾಮನ ರುಂಡವನ್ನು ತೆಗೆದು ನಿಮ್ಮ ಹೊಲದಲ್ಲಿರುವ ಬನ್ನಿ ಮಾಕಾಳ ಗಿಡಕ್ಕೆ ನೇತು ಹಾಕುವುದಕ್ಕಿಂತ ಪೂರ್ವದಲ್ಲಿ ದ್ಯಾಮವ್ವನ ಹರಕೆ ಕೋಣದಂತೆ ನಿನ್ನನ್ನು ಓಡೋಡಿಸಿ ಕಡಿದು ನಿನ್ನ ರುಂಡವನ್ನು ತಂದು ನಮ್ಮೂರ ಅಗಸಿ ಬಾಕಲಿಗೆ ಕಟ್ಟಿ ಆ ರುಂಡಕ್ಕೆ ನಾನು ಮೆಟ್ಟುವ ಮೆಟ್ಟಿನ ಸರ ಹಾಕಿ ಎದ್ದ ಸರ್ಪದ ಗದ್ದಲದಲ್ಲಿ ಗೆದ್ದ ಹುಲಿ ನಾನಾಗದೆದ್ದರೆ ನನ್ನ ಹೆಸರು ಹುಲಿಯಾಲ ಉಂಡ ಹಮ್ಮಿರ ಜನ ಮೆಚ್ಚಿದ ರಾಜ ಹುಲಿನೇ ಅಲ್ಲ.
ಜನ ಮೆಚ್ಚಿದ ರಾಜಾಹುಲಿ.
ಲೇ ತುತ್ತು ಕೂಳಿಗೆ ಗತಿ ಇಲ್ಲದ ಬಡ ಬಿಕಾರಿ ನನ್ನ ಮಗನೇ, ಹುಲಿಯ ಹಾಲುಂಡ ಹಮ್ಮೀರ, ಜನ ಮೆಚ್ಚಿದ ರಾಜ ಹುಲಿ ನಾನೆಂದು ನೀನು ಬಡ ಸಿಡಿಲಂತೆ ಬಡದಾಡಲು ಸಿದ್ಧನಾಗಿ ನಿಂತರೆ ಲೇ ನಿನ್ನ ಶಿರ ಶಿವನ ಪಾದಕ್ಕೆ ಪಾರ್ಸಲ್ ಮಾಡುವುದೇ ಈ ರಾಜವರ್ಮನ ಹಠ.
ಆಟವಲ್ಲಲೇ ಮಗನೇ, ಅದು ನಿನ್ನ ಕೆಟ್ಟ ಚಟ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಈ ಶಿವರಾಮನ ಕೋಪವನ್ನು ಕೆರಳಿಸಬೇಡ. ಒಳ್ಳೆಯ ಮಾತಿನಿಂದ ನಮ್ಮ ಹೊಲದ ಗೋವಿನ ಜೋಳದ ಚಂಡ ಕಡಿದು ನಾಶ ಮಾಡಿದ್ದು ತಪ್ಪಾಯ್ತೆಂದು ಒಪ್ಪಿ ನಮಗಾದ ಬೆಳೆ ನಷ್ಟವನ್ನು ಕೊಟ್ಟು ಬಿಡು. ಅಂದರೆ ನಿನ್ನದು ಬದುಕಲು ಬಿಡುತ್ತೇನೆ.
ಲೇ ಕುತ್ತೆ, ಬೆಳೆ ನಷ್ಟ ಕೊಡದಿದ್ದರೆ ಏನು ಮಾಡುವಲೇ ಬಡವ?
ಕೊಡದಿದ್ದರೆ I don't care Rajavarma, I don't care. ಕುರಿ ಕೇಳಿ ಮಸಲಿ ಹರಿಯುವ ಗಂಡು ನಾನಲ್ಲ. ಬಹಳ ಮಾತನಾಡುವ ಅಭ್ಯಾಸ ಈ ಶಿವರಾಮನಿಗೆ ಇಲ್ಲ. ಏನೇ ಇದ್ದರೂ ದಂಡಂ ದಶಗುಣಂ, ಸಂಧಾನಕ್ಕೆ ಒಪ್ಪಿಕೊಂಡು ನಷ್ಟ ಕೊಡುವೆಯೋ ಅಥವಾ ಸಮರಕ್ಕೆ ಸಿದ್ಧನಾಗುವೆಯೋ?
ನಷ್ಟ ಲೇ, ನಿನಗಾದ ನಷ್ಟ ಕೊಡುವುದು ಅದು ಈ ಜನ್ಮಲ್ಲಲ್ಲ. ನೀನು ಹೇಳೇಳು ಜನ್ಮ ಹುಟ್ಟಿ ಬಂದರು ಅದು ಎಂದಿಗೂ ಕೊಡುವುದು ಸಾಧ್ಯವಿಲ್ಲಲೇ ಮಗನೇ. ಅದೇನು ಹರ್ಕೊಂತೀಯೋ ಹರ್ಕೋ, ನಾನು ನೋಡೇ ಬಿಡ್ತೀನಿ.
ರಾಜವರ್ಮ, ನಾಯನ ನಾನು ನಿನ್ನ ಹೊಲದಲ್ಲಿರುವ 10 ಸಾಲು ಕಬ್ಬನ್ನು ಕಡಿದು ಫ್ಯಾಕ್ಟ್ರಿಗೆ ಕಳಿಸುತ್ತೇನೆ ಮಗನೇ. ನಿನ್ನಲ್ಲಿ ದಮ್ಮು ತಾಕತ್ತಿದ್ದರೆ ನಾಳೆ ಹೊಲಕ್ಕೆ ಬಂದು ತಡೆಯಲೇ ಈ ಶಿವರಾಮನನ್ನು.
ಲೇ ಮಗನೇ,
ಏ ಮರ್ಯಾದೆಯಿಂದ ಬಂದಕ್ಕೆ ಕೆಳಗಿಳಿಸು. ರಾಜವರ್ಮ, ಶ್ರೀಮಂತ ಹುಲಿ ನಾನೆಂದು ನಿಗರಾಡುವ ನೀನು ನಿಜವಾಗಲೂ ಒಬ್ಬ ತಂದೆಯ ರಕ್ತಕ್ಕೆ ಹುಟ್ಟಿ ಏ ಕಚಡ ನನ್ನ ಮಗನೇ, ನಾಳೆ ಹೊಲಕ್ಕೆ ಬಂದು 10 ಸಾಲು ಕಬ್ಬನ್ನು ಕಡಿದು ಫ್ಯಾಕ್ಟರಿಗೆ ಕಳಿಸುತ್ತೇನೆ. ನಿನ್ ಈ ಸುಂಟರ ಗಾಳಿ ಈ ಶಿವರಾಮ ಕೊಟ್ಟರೆ ವರ, ಇಟ್ಟರೆ ಶಾಪ. ಬರುತ್ತೇನೆ ಮಗನೇ.
ಹೋಗಲೇ ಹೋಗು. ಈ ನಿನ್ನ ಮಂಡ ಗೊಡಲಿಗೆ ನಾ ಮೆಟ್ಟುವ ಮೆಟ್ಟಲು ಸಹ ಹರಿಯುವುದಿಲ್ಲಲೇ ಬಕ್ರ ನನ್ನ ಮಗನೇ.
ಈ ರಾಜವರ್ಮ ಕಟ್ಟಿದ ಭದ್ರಕೋಟೆ ಹೊಳೆಗಡೆಗೆ ಬಂದು ಸಿಂಹದಂತೆ ಗರ್ಜಿಸಿ ಹುಲಿಯಂತೆ ಹೋರಾಡಿ ಪೊಂಡನಂತೆ ಚೆಂಡು ತೀರಿ ಹೋದೆಯ ಕೆಟ್ಟ ಸೂಳೆಯ ಮಗನೇ. ನೀನೆಂತ ಕಾಲಚಕ್ರದ ವಕ್ರದಲ್ಲಿ ನುಸುಳಿ ಬದುಕಿದರು ಇಲಿಯಾಗಿ ಬಂದು ಬೀಳುವೆ ಈ ಕಿರಾತಕನ ದೊಡ್ಡಿಯಲ್ಲಿ. ಸಮಯ ಸಾಧಿಸಿ ದಿಕ್ಕು ನೋಡಿ ನಿನ್ನನ್ನು ದಿವಂಗತ ಮಾಡದಿದ್ದರೆ ನನ್ನ ಹೆಸರು ಶ್ರೀಮಂತ ಸಿಂಹ ರಾಜವರ್ಮನೇ ಅಲ್ಲ.
ಅಣ್ಣ, ಏನು ವಿಚಾರಿಸುತ್ತಾ ನಿಂತಿದೆಯಲ್ಲ?
ಸರಿ ಬಾ ತಂಗಿ, ಇಷ್ಟೊತ್ತು ಎಲ್ಲಿಗೆ ಹೋಗಿರುವೆ?
ಅಣ್ಣ, ನನ್ನ ಫ್ರೆಂಡ್ ಅಂಜಲಿ ಮನೆಗೆ ಹೋಗಿದ್ದೆ ಅಣ್ಣ.
ಸರಿ, ನಾಳೆನೇ ನೀನು ಮೈಸೂರಿಗೆ ಹೋಗಿಬಿಡಮ್ಮ.
ಇಲ್ಲಣ್ಣ, ನಾಳೆ ನಾನು ಮೈಸೂರಿಗೆ ಹೋಗೋದಿಲ್ಲ.
ಯಾಕೆ ತಂಗಿ, ಅಲ್ಲಿ ನಿನಗೇನಾದರೂ ತೊಂದರೆ ಆಗಿದೆಯಾ? ಹಾಗೇನಾಗಿದ್ದರೆ ಹೇಳು, ಈ ನಿನ್ನಣ್ಣ ಸರಿಪಡಿಸುತ್ತಾನೆ. ಈ ನಿನ್ನ ಅಣ್ಣ ರಾಜವರ್ಮ ಸಿಂಹವಿದ್ದಂತೆ ತಂಗಿ, ಸಿಂಹವಿದ್ದಂತೆ.
ಚೇಚೆ, ಹಾಗೇನಿಲ್ಲಣ್ಣ, ನಾನು ಇಲ್ಲೇ ಇದ್ದು ಒಂದು ಕಾರ್ಯ ಸಾಧನೆ ಮಾಡಬೇಕಾಗಿದೆ.
ಕಾರ್ಯ ಅಂತ ಕಾರ್ಯ, ಜಗದಟ್ಟಿ ಬಲ ಭೀಮನಂತೆ ಈ ನಿನ್ನಣ್ಣ ಜೀವಂತಿರುವಾಗ ನೀನ್ ಯಾವ ಕಾರ್ಯ ಸಾಧಿಸಲು ಹೊರಟಿರುಯಮ್ಮ?
ಅಣ್ಣ, ಒಬ್ಬ ಹೀರೋ ಈ ನನ್ನ ಹೃದಯವನ್ನ ಖಳನಾಯಕನ ವೇಷದಲ್ಲಿ ಬಂದು ಕದ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಅವನನ್ನ ಹುಡುಕುವುದೇ ನನ್ನ ಕಾರ್ಯ ಸಾಧನೆ.
ಅಂದರೆ ನೀನು ಯಾರನ್ನಾದರೂ?
ಎಸ್, ನಾನೊಬ್ಬರನ್ನ ಮನಸ್ಸಾರಿ ಪ್ರೀತಿಸ್ತಾ ಇದ್ದೇನೆ.
ಪವಿತ್ರ, ಯಾರು ಹೆದರ ನಿಂತು ಮಾತನಾಡುತ್ತೇವೆನೆಂದು ಮನದಲ್ಲಿ ಪರಿಜ್ಞಾನವಿಲ್ಲವೇ ಕತ್ತೆ?
ಅಣ್ಣ, ನೀ ನನ್ನ ಹೊಡೆಯುವುದಷ್ಟೇ ಅಲ್ಲ, ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿದ್ರೂ ಪರವಾಗಿಲ್ಲ, ಆದ್ರೆ ಈ ನನ್ನ ನಿರ್ಧಾರವನ್ನ ನಾನು ಯಾವತ್ತೂ ಬದಲಿಸಲಾರೆ.
ಓಹೋ, ಈ ಸಮಯದಲ್ಲಿ ಇವಳನ್ನು ಹೆದರು ಹಾಕಿಕೊಳ್ಳುವುದು ತರವಲ್ಲ. ಏಕೆಂದರೆ ನನ್ನ ಸರ್ವಾಸ್ತಿ ಅಂತಸ್ತು ಇವಳ ಹೆಸರಲ್ಲಿದೆ. ಇದಕ್ಕೊಂದು ಉಪಾಯ ಹುಡುಕಿದರಾಯ್ತು. ಹಾ ಪವಿತ್ರ, ಇದೇ ನಿನ್ನ ಕೊನೆಯ ನಿರ್ಧಾರವಾಗಿದ್ದರೆ ಈ ಆಸ್ತಿ ಅಂತಸ್ತಿನಲ್ಲಿ ನಿನಗೆ ಬಿಡಿಗಾಸು ಕೊಡುವುದಿಲ್ಲ. ಹಣ್ಣಿನೆಂಬ ಹಂಗು ತೊರೆದು ಮೊದಲಿಲ್ಲಿಂದ ಹೊರಟು ಹೋಗು.
ಅಣ್ಣ, ಈ ನಿನ್ನ ಆಸ್ತಿ ಅಂತಸ್ತು ಕೇವಲ ನಾನು ಪ್ರೀತಿಸುವ ಸರ್ದಾರ್ಗೆ ಮೆಟ್ಟುವ ಎಕ್ಕಡೆ ಸಮಾನ.
ಪವಿತ್ರ, ನಿಲ್ಲು ಪವಿತ್ರ, ನಿಲ್ಲು. ನಿನ್ನ ಪ್ರೀತಿಯನ್ನು ಪರೀಕ್ಷಿಸುವುದಕ್ಕೆ ನಾನು ಈ ತರ ಮೃಗವಾಗಿ ನಡೆದುಕೊಳ್ಳಬೇಕಾಗಿತ್ತು. ಇದರಿಂದ ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ಈ ಅಣ್ಣನನ್ನು ಕ್ಷಮಿಸಿಬಿಡಮ್ಮ.
ಅಣ್ಣ, ಈ ಮಾತು ಸತ್ಯವೇ?
ಹೌದಮ್ಮ, ಸತ್ತು ಸ್ವರ್ಗದಲ್ಲಿರುವ ನಮ್ಮಿಬ್ಬರ ಹೆತ್ತವರ ಅಣಗು ಈ ಮಾತು ಸತ್ಯ ತಂಗಿ, ಈ ಮಾತು ಸತ್ಯ.
ಹಾಗಾದ್ರೆ ನನ್ನ ಮುದ್ದು ಅಣ್ಣ ಅಂದ್ರೆ
ನೋಡು ತಂಗಿ, ನೀನು ಪ್ರೀತಿಸುತ್ತಿರುವ ಆ ಹುಡುಗ ಯಾರು ಏನು ಎಂದು ನಾನು ಕೇಳುವುದಿಲ್ಲ. ಏಕೆಂದರೆ ಮಳ್ಳ ವಯಸ್ಸಿನಲ್ಲಿ ಹೆಣ್ಣಿನ ಕಾಲು ಜಾರುವುದು ಸಹಜ. ಕಾಲು ಜಾರಿದರೆ ಆ ಹೆಣ್ಣಿಗೆ ಸಿಗುವುದಿಲ್ಲ ಈ ಸಮಾಜದಲ್ಲಿ ಬೆಲೆ. ಅದಕ್ಕೆ ಮುಂದೆ ಎಚ್ಚರಿಕೆಯಿಂದ ಕಾಲಿಡು ಎಂದು ಎಚ್ಚರಿಸಿದೆ ಅಷ್ಟೇ ತಂಗಿ.
ಆಯ್ತು ಅಣ್ಣ, ನಿನ್ನ ಮಾತಿನಂತೆ ಯಾವತ್ತೂ ನಿನಗೆ ಕಳಂಕ ತರುವುದಿಲ್ಲ ಅಣ್ಣ. ಈ ನಿನ್ನ ಮನೆತನಕ್ಕೆ ಯಾವತ್ತೂ ಮಸಿ ಬೀಳುವಂತ ಕೆಲಸ ನಾನು ಮಾಡಲಾರಿ ಅಣ್ಣ. ನೀನು ಹೇಳಿದಂತೆ ನಡ್ಕೊಳ್ತೀನಿ.
ಹಾ, ಹಾಗಾದರೆ ಬಾರಮ್ಮ, ನಾನು ಊಟ ಮಾಡಿ ಹೊಲಕ್ಕೆ ಹೋಗಿ ಕಬ್ಬಿಣ ಗ್ಯಾಂಗದವರಿಗೆ ಹಣ ಕೊಡಬೇಕು. ಬಾ ಹೋಗೋಣ.
ನಡೆನ ಹಾಗಾದ್ರೆ.